ನಮಸ್ಕಾರ, ನಾನು ಡಾಕ್ಟರ್ ಶಿವಮೂರ್ತಿ. ಇವತ್ತು ಕನ್ನಡ pharmacology ತರಗತಿಗಳನ್ನು ಮುಂದುವರಿಸೋಣ. ಇವತ್ತಿನ ಒಂದು ವಿಷಯ ಯಾವುದು ಅಂತಂತಂದರೆ Regulation of receptors, ಅಂದರೆ up regulation, down regulation, masking, internalization, ಆಮೇಲೆ ಆಮೇಲೆ resistance to the receptors, loss of receptors, ಭಾಳಷ್ಟು ವಿಷಯಗಳು ಇವತ್ತು ಇದ್ದಾವೆ. ಜಾಸ್ತಿ ಉದ್ದುದ್ದ ಏನು ಹೇಳೋದಿಲ್ಲ. ನಿಮಗೆ ಈ ಒಂದು ವಿಷಯ ಯಾಕೆ ಬೇಕು ಅನ್ನೋದು ಅಂತ ಮೇನ್ ಇಂಪಾರ್ಟೆಂಟ್ ನಿಮಗೆ ಅರ್ಥ ಆಗಬೇಕು. ಯಾಕೆ ಅಂತಂದರೆ ನೀವು ಯಾವುದೇ ಒಂದು ಔಷಧವನ್ನು ಪ್ರಾರಂಭ ಮಾಡಿದಾದಮೇಲೆ, ಪ್ರಾರಂಭ ಮಾಡಿದಾಗ ಒಂಥರ ರೆಸ್ಪಾನ್ಸ್ ಬರುತ್ತೆ. ಉಪಯೋಗಿಸ್ತಾ ಉಪಯೋಗಿಸ್ತಾ ಅದರ ರೆಸ್ಪಾನ್ಸು ರೆಸ್ಪಾನ್ಸು ಅಂದರೆ ಔಷಧದ ರೆಸ್ಪಾನ್ಸು ಒಂದೇ ಥರ ಇರೋದಿಲ್ಲ, ಬದಲಾಗುತ್ತೆ. ಸೊ ಅದು ಏನು ಬದಲಾಗುತ್ತೆ, ಯಾಕೆ ಬದಲಾಗುತ್ತೆ, ಅದು ಸ್ವಲ್ಪ ಒಂದಿಷ್ಟು ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ. ಇವಾಗ ನೋಡಿ, ಅಕಸ್ಮಾತು ನೀವು ಒಂದು ಎಕ್ಸಾಂಪಲ್ ಅಂತಂದರೆ ಆಕ್ಸಿಮೆಟಜೋಲಿನ್, ಝೈಲೋಮೆಟಜೋಲಿನ್ ಎನ್ನುವಂತಹ ಒಂದು ಔಷಧ ಇದೆ ಅಂತ ಇಟ್ಕೊಳ್ಳಿ. ಅದನ್ನು ನೀವು ಈ ನೇಸಿವಿಯಾನ್ ಸ್ಪ್ರೇ ಅಂತ ಬರುತ್ತೆ, ಕೇಳಿರ್ತೀರಿ, ಆಕ್ಸಿ ವಾಟ್ರಿವಿನ್ ಮತ್ತು ನೇಸಿವಿಯಾನ್ ಅಂತೇಳಿ. ಈ ಔಷಧಗಳನ್ನು ನೀವು ಮೂಗು ಬ್ಲಾಕ್ ಆದಾಗ ಉಪಯೋಗಿಸ್ತೀರಿ, ಸರಿನಾ? ಮೂಗು ಬ್ಲಾಕ್ ಆದಾಗ ಒಂದಿಷ್ಟು ಡ್ರಾಪ್ಗಳನ್ನು ಹಾಕ್ಕೊಂಡ್ರೆ ಆವಾಗ ನಿಮಗೆ ಈಸಿಯಾಗಿ ಉಸಿರಾಡಲಿಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೆ, ಸರಿನಾ? ಈ ಆಕ್ಸಿಮೆಟಜೋಲಿನ್, ಸೈಲೋಮೆಟಜೋಲಿನ್. ಸೊ ಫಸ್ಟು ಫಸ್ಟು ಹಾಕ್ಕೊಂಡಾಗ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇರುತ್ತೆ. ಹ್ಞೂ ಊದ್ಕೊಂಡಿರೋಂಥ, ಅಂದರೆ ಕಂಜೆಷನ್ ಇರುವಂತಹ ಒಂದು ಮೂಗು, ಅಂದರೆ ಉಸಿರಾಡೋಕ್ಕೆ ತೊಂದರೆ ಆಗಿರುವಂತಹ, ಕಟ್ಕೊಂಡಿರುವಂತಹ ಒಂದು ಮೂಗು ನಿಧಾನಕ್ಕೆ ಅದು ಆ ಡ್ರಾಪ್ಗಳು ಹಾಕಿದ ತಕ್ಷಣ ತಕ್ಷಣ ಅದು ಸ್ವಲ್ಪ ನಿಮಗೆ ಗಾಳಿ ಉಸಿರಾಡಲಿಕ್ಕೆ ಈಸಿ ಮಾಡುತ್ತೆ. ಆದರೆ ಈ ಆಕ್ಸಿಮೆಟಜೋಲಿನ್, ಸೈಲೋಮೆಟಜೋಲಿನ್ನ ಮತ್ತೆ ಮತ್ತೆ ನೀವೇನಾದರೂ ಬಳಸ್ತಾ ಇದ್ದರೆ ಏನಾಗುತ್ತೆ, ಆ ಮೂಗು ಕಟ್ಕೊಂಡಿರೋದು ಸುಲಭ ಆಗೋದು ಬಿಟ್ಟು ಅಥವಾ ಉಸಿರಾಡಲಿಕ್ಕೆ ಅನುವು ಮಾಡ್ಕೊಡೋದು ಬಿಟ್ಟು ಅಥವಾ ಈಸಿ ಆಗೋದು ಬಿಟ್ಟು ಅದೇನು ಮಾಡುತ್ತೆ, ಮತ್ತೆ ಜಾಸ್ತಿ ಕಟ್ಕೊಳ್ಳುತ್ತೆ. ಸರಿನಾ? ರೈನೈಟಿಸ್ ಮೆಡಿಕಮೆಂಟೋಸಾ ಅಂತ ಹೇಳ್ತೀವಿ. ಅಂದರೆ ಮೊದಲು ಮೊದಲು ಈ ಔಷಧಕ್ಕೆ ಸೆನ್ಸಿಟಿವ್ ಆಗಿದ್ದಂತಹ ಈ ರಿಸೆಪ್ಟಾರ್ಗಳು ಅಥವಾ ಏನಿದೆ ಈ ಔಷಧ ಔಷಧಕ್ಕೆ ಏನು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿತ್ತು, ಆದರೆ ಮತ್ತೆ ಮತ್ತೆ ಉಪಯೋಗಿಸಿದಾಗ ಏನಾಗುತ್ತೆ, ಅದು ಮೂಗು ಸರಿಯಾಗಿ ಓಪನ್ ಆಗೋದಿಲ್ಲ. ಅದರ ಬದಲು ರೈನೈಟಿಸ್ ಮೆಡಿಕಮೆಂಟೋಸ ಎನ್ನುವಂತಹ ಒಂದು ಹೊಸ ಕಾಯಿಲೆ ಕೂಡ ಬರುತ್ತೆ. ಅಂತಂದರೆ ಮೂಗು ಇನ್ನೂ ಜಾಸ್ತಿ ಕಟ್ಕೊಳ್ಳೋಕೆ ಶುರು ಮಾಡುತ್ತೆ ನೀವು ಔಷಧ ಹಾಕಿದ ತಕ್ಷಣ. ಸೊ ಇದು ನೋಡಿ ವಿಚಿತ್ರ, ಅಂದರೆ ಈ ರಿಸೆಪ್ಟಾರ್ಗಳು ಒಂದಲ್ಲ ಒಂದು ಇನ್ನೊಂದು ಥರ ಅವು ಕೆಲಸ ಮಾಡ್ತವೆ. ಮೊದಲು ಒಂಥರ ಕೆಲಸ ಮಾಡ್ತಿರ್ತವೆ, ನೀವು ಉಪಯೋಗಿಸ್ತಾ ಉಪಯೋಗಿಸ್ತಾ ಅವು ಒಂದಕ್ಕೊಂದು ಚೇಂಜ್ ಆಗ್ತವೆ. ಅದೇ ಥರ ನೀವು ಇನ್ಸುಲಿನ್ ಅಂತ ಇಟ್ಕೊಳ್ಳಿ. ಇನ್ಸುಲಿನ್ನು ಬಹಳಷ್ಟು ವರ್ಷಗಳು ನೀವೇನಾದ್ರೂ ಯೂಸ್ ಮಾಡ್ತಾ ಇರ್ತೀರಿ ಅಂತ ಇಟ್ಕೊಳ್ಳಿ, ಉಪಯೋಗಿಸ್ತಾ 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 ಏನಾಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ, ಸರಿನಾ? ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೇನು, ಆ ರಿಸೆಪ್ಟಾರ್ಸ್ಗಳಿಗೆ ಆ್ಯಂಟಿಬಾಡಿ ಬಂದು ಹೊಡೆದಾಕಿ ಆ ರಿಸೆಪ್ಟಾರ್ಗಳೆಲ್ಲ ಕಳೆದೋಗಿರ್ತವೆ ಅಥವಾ ವೇಸ್ಟ್ ಆಗಿರ್ತವೆ ಅಥವಾ ಹಾಳಾಗಿರ್ತವೆ ಆ್ಯಂಟಿಬಾಡಿಗಳು ಬಂದು, ಸರಿನಾ? ಈ ಥರ ಅಂದರೆ ಆ ಔಷಧ ಇನ್ಸುಲಿನ್ ಅನ್ನೋದು ಏನು ಕೆಲಸ ಅದ್ರದ್ದು, ಶುಗರ್ ಲೆವೆಲ್ನ ಕಡಿಮೆ ಮಾಡೋದು. ಅದ್ರ ಬ ಅದು ಬಿಟ್ಟು ಬೇರೆಲ್ಲ ತರಲೆಗಳು ಮಾಡ್ತಾ ಇರುತ್ತೆ. ಯಾಕೆಂದರೆ ಆವಾಗ ಅದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಇದೇ ಥರ ನೋಡಿ, ಇನ್ನೂ ಕೆಲವೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ಈ ಸಾಲ್ಬುಟಮಾಲ್ ಅನ್ನುವಂತಹ ಒಂದು ಔಷಧ ಅಂತ ಇಟ್ಕೊಳ್ಳಿ. ಸಾಲ್ಬುಟಮಾಲ್ ಎನ್ನುವಂತಹ ಔಷಧನ ನೀವೇನಾದ್ರೂ ವೆರಿ ಫ್ರೀಕ್ವೆಂಟ್ ಇಂಟರ್ವಲಲ್ಲಿ, ಆಯ್ತು ಸರಿನಾ, ಅದನ್ನು ನಾವು ಇನ್ಹೇಲ್ ಮಾಡ್ತಾ ಇದ್ದರೆ ಮೊದಲು ಮೊದಲು ಅದು ಚೆನ್ನಾಗಿ ಬ್ರಾಂಕೋ ಡೈಲಿಟೇಷನ್ ಮಾಡುತ್ತೆ, ಸರಿನಾ? ಬ್ರಾಂಕಸ್ ಏನಿದೆ ಅದನ್ನು ಈಸಿಯಾಗಿ ಡೈಲೇಟ್ ಮಾಡ್ತಾ ಇರುತ್ತೆ, ಅಂದರೆ ಉಸಿರಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇರುತ್ತೆ. ನೀವು ವೆರಿ ಫ್ರೀಕ್ವೆಂಟ್ಲಿ ನೀವು ಮತ್ತೆ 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 ನೀವು ಹೇಳ್ಕೊತಾ ಇದ್ದರೆ ಅದೇನಾಗುತ್ತೆ, ಆ ಬ್ರಾಂಕೈ ಏನಿದೆ ಅದು ಡೈಲೇಟ್ ಆಗೋ ಬದಲು, ಅಗಲ ಆಗೋ ಬದಲು ರೆಸ್ಪಾಂಡ್ ಮಾಡೋದನ್ನು ಕಡಿಮೆ ಮಾಡುತ್ತೆ, ಸರಿ? ಅಂದರೆ ರಿಸೆಪ್ಟಾರ್ಸ್ಗಳು ಅವು ಡೌನ್ ರೆಗ್ಯುಲೇಷನ್ ಆಗಿರ್ತವೆ, ಅವು ಸರಿಯಾಗಿ ಕೆಲಸ ಮಾಡಿರಲ್ಲ. ಅಂದರೆ ಅಗೋನಿಸ್ಟ್ ಅನ್ನೋದನ್ನು, ಅಗೋನಿಸ್ಟ್ ಇವಾಗ ಬೀಟಾ ಟು ಅಗೋನಿಸ್ಟ್ ಅದು ಸಾಲ್ಬುಟಮಾಲು, ಅದನ್ನು ಮತ್ತೆ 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 ನೀವು ಉಪಯೋಗಿಸ್ತಾ ಇದ್ದರೆ ಅವಾಗೇನಾಗುತ್ತೆ, ರಿಸೆಪ್ಟಾರ್ಸ್ಗಳು ಅದು ಸೆನ್ಸಿಟಿವಿಟಿ ಕಡಿಮೆ ಆಗಿಬಿಡುತ್ತೆ, ಡೌನ್ ರೆಗ್ಯುಲೇಷನ್ ಆಗುತ್ತೆ, ಮತ್ತು ಅದಕ್ಕೆ ಆ ಔಷಧಕ್ಕೆ ಸೆನ್ಸಿಟಿವಿಟಿ ಕಡಿಮೆ ಆಗಿ ನೀವೇನು ಥೆರಪಿಟಿಕ್ ಬೆನಿಫಿಟ್ಗೋಸ್ಕರ ನೀವು ಆ ಔಷಧನ ತಗೋತಾ ಇರ್ತೀರಿ ಆ ಥೆರಪಿಟಿಕ್ ಬೆನಿಫಿಟ್ಟು ಕಡಿಮೆ ಆಗುತ್ತೆ. ಆವಾಗ ರೋಗಿಗಳಿಗೆ ಆ ಔಷಧದ ಮೇಲಿನ ನಂಬಿಕೆ ಕಡಿಮೆ ಆಗ್ಬೋದು. ಅದಕ್ಕೋಸ್ಕರ ನೀವು ಎಚ್ಚರ ವಹಿಸಬೇಕು. ಏನು ಮಾಡ್ಬೋದು ಮ್ಯಾಕ್ಸಿಮಮ್ ಅಂದರೆ ರೋಗಿಗಳಿಗೆ ಹೇಳಬೇಕು ಇಷ್ಟೇ ಸರಿ ತಗೋಬೇಕು, ಏನಾದರೂ ಮಧ್ಯದಲ್ಲಿ ಡ್ರಗ್ ಹಾಲಿಡೇಸ್ ಕೊಡಬೇಕಾ ಅದನ್ನು ನೀವು ಪ್ಲ್ಯಾನ್ ಮಾಡಬೇಕಾಗತ್ತೆ, ಸರಿನಾ? ಸೊ ಅದನ್ನು ನೀವು ಕಲ್ತ್ಕೋಬೇಕಾಗತ್ತೆ.
ಇನ್ನೂ ಒಂದೇನೆಂದರೆ ಅಪ್ ರೆಗ್ಯುಲೇಷನ್ ಅಂತ ಹೇಳ್ತೀವಿ. ಅಪ್ ರೆಗ್ಯುಲೇಷನ್ ಅಂತಂದರೆ ನೀವೇನಾದರೂ ಆಂಟಾಗೊನಿಸ್ಟು, ಸರಿನಾ, ಬೀಟಾ ಬ್ಲಾಕರ್ ಅಂತ ಹೇಳ್ತೀವಿ, ಸರಿನಾ. ಬೀಟಾ ಬ್ಲಾಕರ್ಗಳು ನೀವು ಕಂಟಿನ್ಯೂಸ್ ಆಗಿ ತಗೊಳ್ತಾ ಇರ್ತೀರಿ ವರ್ಷಾನುಗಟ್ಲೆ. ಯಾಕಂದರೆ ಕಂಜೆಸ್ಟಿವ್ ಹಾರ್ಟ್ ಫೇಲ್ಯೂರು ಮತ್ತು ಆ್ಯಂಜೈನಾ ಎಷ್ಟೊಂದು ಕಾಯಿಲೆಗಳಿದ್ದಾವೆ, ಅವೆಲ್ಲದಕ್ಕೂ ಕಡಿಮೆ ಮಾಡ್ಕೋಬೇಕು ಅಥವಾ ಬಿ ಪಿ ಕಡಿಮೆ ಮಾಡಬೇಕು. ಈ ಥರದ್ದು ಹಾರ್ಟಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಬೀಟಾ ಬ್ಲಾಕರ್ಸ್ ಅನ್ನೋದು ಬಹಳಷ್ಟು ಒಳ್ಳೆಯ ಒಂದು ಪಾತ್ರವನ್ನು ವಹಿಸುತ್ತೆ. ಅಂಥ ಬೀಟಾ ಬ್ಲಾಕರ್ನ ನೀವೇನಾದ್ರೂ ವರ್ಷಾನುಗಟ್ಲೆ ಬಳಸ್ತಾ ಇರ್ತೀರಿ, ಆ ಸಡನ್ನಾಗಿ ನೀವೇನಾದ್ರೂ ನಿಲ್ಲಿಸ್ಬಿಟ್ರೆ ಅವಾಗ ಏನಾಗ್ಬೋದು ಏನಾಗ್ಬೋದು ಅಂತಂದರೆ ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಅಪ್ ರೆಗ್ಯುಲೇಷನ್ ಏನು ರಿಸೆಪ್ಟಾರ್ಸು ಅಪ್ ರೆಗ್ಯುಲೇಟ್ ಆಗಿರ್ತವೆ. ಆವಾಗ ನಿಮಗೆ ಬಿ ಪಿ ಏನಾಗುತ್ತೆ, ಸಡನ್ನಾಗಿ ಜಾಸ್ತಿ ಆಗ್ಬೋದು, ಸರಿನಾ, ತುಂಬ ಜಾಸ್ತಿ ಆಗ್ಬೋದು. ಅದೇ ಥರ ಮತ್ತು ಇನ್ನೂ ಏನಾಗ್ಬೋದು ಅಂತಂತಂದರೆ ಬಿ ಹಾರ್ಟ್ ರೇಟ್ ಜಾಸ್ತಿ ಆಗ್ಬೋದು. ಆಮೇಲೆ ಮತ್ತು ಇನ್ನೂ ಅನೇಕ ತೊಂದರೆಗಳು ಅಂದರೆ ಟೆನ್ಷನ್ ಜಾಸ್ತಿ ಆಗ್ಬೋದು. ಸೊ ಅದೇ ಥರ ನೀವು ಏನಾದರೂ ಮೆಂಟಲ್ ಡಿಪ್ರೆಸೆಂಟ್ಸು ಸಪ್ರೆಸೆಂಟ್ಸ್ ಏನಾದರೂ ತೊಗೋತಾ ಇದ್ರಿ ಅಂತ ಇಟ್ಕೊಳ್ಳಿ, ಸರಿನಾ. ಮೇ ಏನು ಇದು ಏನು anti anxiety drugs anti anxiety ಡ್ರಗ್ಸ್ನ ತುಂಬ ದಿನದವರೆಗೂ ನೀವು ತೊಗೋತಾ ಇದ್ದರೆ ಅಕಸ್ಮಾತ್ ನೀವೇನಾದರೂ ಸಡನ್ನಾಗಿ ವಿತ್ಡ್ರಾ ಮಾಡಿದ್ರೆ ಆಮೇಲೆ ಆವಾಗ ಸ್ಲೀಪ್ಲೆಸ್ನೆಸ್ಸು, ಆ್ಯಂಗ್ಸೈಟಿ ಜಾಸ್ತಿ ಆಗೋದು ಮತ್ತು ಈ ಥರ ಬೇರೆ ಬೇರೆ ತೊಂದರೆಗಳು ಕೂಡ ಆಗ್ಬೋದು. ಅದೇ ಥರ ನೀವು ಬೇರೆ ಇನ್ನೂ ಯಾವುದಾದ್ರು ಇವಾಗ ಏನಾಗುತ್ತೆ ಮೆಂಟಲ್ ಸ್ಟಿಮ್ಯುಲೇಟಿಂಗ್ ಏಜೆಂಟ್ಸು, ಸರಿನಾ, ಅಂದರೆ ಈ ಅಡಿಕ್ಟಿಂಗ್ ಡ್ರಗ್ಸ್ ಏನಿರ್ತವೆ ಅವನ್ನೇನಾದರೂ ನೀವು ತೊಗೋತಿದ್ರೆ, ಸರಿನಾ, ಅವನ್ನೇನಾದರೂ ನೀವು ತೊಗೋತಾ ಇದ್ದರೆ, ನೀವು ತೊಗೋತಿರಲ್ಲ, ನಿಮ್ಮ ಪೇಷಂಟ್ ತೊಗೋತಾ ಇದ್ದರೆ ಅವಾಗೇನಾಗುತ್ತೆ, ನೀವು ಸಡನ್ನಾಗಿ ವಿತ್ಡ್ರಾ ಮಾಡಿದ್ರೆ ಕ್ರ್ಯಾವಿಂಗು ಅಂದರೆ ಡ್ರಗ್ ಡ್ರಗ್ ಡಿಪೆಂಡೆನ್ಸಿ ಆಗಿರುತ್ತೆ. ಸೊ ನೀವು the patients ಆ ಡ್ರಗ್ ಇಲ್ಲದೇ ಅವರು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾರ್ಮಲಾಗಿ ಪೆಥೋಫಿಸಿಯಾಲಜಿ ಎಲ್ಲ ಆಲ್ಟ್ರ್ ಆಗಿರುತ್ತೆ. ಆ ಡ್ರಗ್ ಪ್ರೆಸೆನ್ಸಲ್ಲಿ ಮಾತ್ರ ಅವರು ನಾರ್ಮಲ್ ಆಗಿರ್ತಾರೆ. ಡ್ರಗ್ ಇಲ್ಲ ಅಂದರೆ ಅವ್ರಿಗೆ ತುಂಬ ತೊಂದರೆಗಳಾಗ್ಬೋದು, ಸೀಸರ್ಸ್ ಬರ್ಬೋದು, ಮೆಂಟಲ್ಲು ಡಿಪ್ರೆಷನ್ಗೆ ಹೋಗ್ಬೋದು, ಮಾನಸಿಕ ತೊಂದರೆಗಳಿಂದ ಅನುಭವಿಸ್ಬೋದು. ಈ ರೀತಿ ಭಾಳಷ್ಟು ವಿಷಯಗಳನ್ನು ನೀವು ಈ ಒಂದು ಅಪ್ ರೆಗ್ಯುಲೇಷನ್ ಅಂದರೆ ರಿಸೆಪ್ಟಾರ್ ರೆಗ್ಯುಲೇಷನ್, ಅಪ್ ರೆಗ್ಯುಲೇಷನ್ ಅಥವಾ ಡೌನ್ ರೆಗ್ಯುಲೇಷನ್ ಈ ಒಂದಿಷ್ಟು ವಿಷಯಗಳನ್ನು ಇಟ್ಕೊಂಡು ನೀವು ಚರ್ಚೆಗಳನ್ನು ಮಾಡ್ಬೋದು. ನಿಮಗೆ ಜನರಲಿ ವೈವಾದಲ್ಲಿ ನಾವು ಕೇಳ್ತೇವೆ, ಸರಿನಾ. ಸೊ ಎಕ್ಸಾಮಲ್ಲಿ ನಿಮಗೆ ವೈವಾದಲ್ಲಿ ಅಪ್ ರೆಗ್ಯುಲೇಷನ್, ಡೌನ್ ರೆಗ್ಯುಲೇಷನ್ ಇದ್ರ ಬಗ್ಗೆ ಏನಾದರೂ ಒಂದಿಷ್ಟು ವಿಷಯಗಳನ್ನು ನಿಮಗೆ ಕೇಳ್ಬೋದು. ಅದು ಬಿಟ್ಟರೆ ಅಷ್ಟೊಂದೇನು ನಾವು ಇದ್ರ ಬಗ್ಗೆ ನಾವು ಜಾಸ್ತಿ ಕೇಳಲಿಕ್ಕಿಲ್ಲ. ಆದರೆ ಈ ವಿಷಯವನ್ನು ತಿಳ್ಕೊಂಡಂಥ ನೀವು ನೀವು ಪರೀಕ್ಷೆಯಲ್ಲಿ ಎಲ್ಲಿ ಅವಕಾಶ ಸಿಗುತ್ತೆ, ಇವಾಗ ನಾವು ಬೀಟಾ ಬ್ಲಾಕರ್ ಕೇಳಿದ್ರೆ ಈ ಒಂದು ವಿಷಯ ನಾನೇನು ಹೇಳಿದೆ, ಬೀಟಾ ಬ್ಲಾಕರ್ನ ಸಡನ್ನಾಗಿ ನಿಲ್ಸಂಗಿಲ್ಲ. ನಿಲ್ಲಿಸಿದ್ರೆ ಬಿ ಪಿ ಜಾಸ್ತಿ ಆಗ್ಬೋದು, ಹಾರ್ಟ್ ರೇಟ್ ಜಾಸ್ತಿ ಆಗ್ಬೋದು, ಇನ್ನೊಂದು ಮತ್ತೊಂದು ತೊಂದರೆ ಆಗ್ಬೋದು. ಅದೇ ಥರ ಸಿ ಎನ್ ಎಸ್ ಡ್ರಗ್ಸು, ಇವಾಗ anti anxiety drugs like benzodiazepines, so ಒಂದು ಡೋಸು ಎರಡು ಡೋಸು ಅಥವಾ ಒಂದು ವಾರ ತೊಗೊಂಡ್ರೆ ಏನೂ ಆಗೋದಿಲ್ಲ. ಅದೇ ತಿಂಗಳಾನ್ಗಟ್ಟಲೆ ನೀವೇನಾದರೂ ಬೆಂಜೋಡೈಸೆಪಿನ್ ತೊಗೊಂಡ್ರೆ ಸಡನ್ನಾಗಿ ನಿಲ್ಲಿಸಿದ್ರೆ ತೊಂದರೆ ಆಗುತ್ತೆ. ಯಾಕಂದರೆ ಅದು again it can lead to lot of problems. ಅಂದರೆ ಸ್ಲೀಪ್ಲೆಸ್ನೆಸ್ ಆಗ್ಬೋದು, ಅಥವಾ ಏನು ಪ್ರೆಸಿಪಿಟೇಷನ್ ಆಫ್ ಸೀಸರ್ಸ್ ಆಗ್ಬೋದು, ಇನ್ನೊಂದು ಮತ್ತೊಂದು. ಅದೇ ಥರ ನೀವು ಏನಾದರೂ ಪೇಷಂಟ್ಸ್ ಏನಾದ್ರೂ ಏನಾದರೂ ಇವಾಗ ಮೆಂಟಲ್ ಸ್ಟಿಮ್ಯುಲೇಟ್ ಸ್ಟಿಮ್ಯುಲೇಟಿಂಗ್ ಏಜೆಂಟ್ಸ್ ಅಥವಾ ಕೋಕೈನು ಅಥವಾ ಇನ್ನೊಂದು ಯಾವುದಾದ್ರು ಏನಾದರೂ ಹೆಬಿಚುಯೇಟಿಂಗ್ ಡ್ರಗ್ಸ್ ಏನಾದ್ರು ಏನಾದ್ರು ತೊಗೊಳ್ತಾ ಇದ್ದರೆ ಸಡನ್ನಾಗಿ ನಿಲ್ಲಿಸ್ಬಿಟ್ರೆ ಬೇರೆ ತೊಂದರೆಗಳು ಕೂಡ ಆಗ್ಬೋದು, ಕ್ರ್ಯಾವಿಂಗು ಈ ಥರ ಇಶ್ಯೂಸ್ ಆಗ್ಬೋದು. ಸೊ ಈ ರೀತಿ ನಾನು ನಿಮಗೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು ಅಂಥೇಳಿ. ಅದೇ ಥರ ನೀವೇನಾದ್ರೂ ಇವಾಗ ಹಿಸ್ಟಮಿನ್ನು ಮತ್ತು ಅಸಿಟೈಲ್ ಕೋಲಿನ್ನು ಇವೆರಡೂ ಏನು ಕೋಲನ್ನು ಸ್ಟಿಮ್ಯುಲೇಟ್ ಮಾಡ್ತವೆ, ಸರಿನಾ? ಎರಡೂ ಕಾಂಟ್ರಾಕ್ಷನ್ ಇಂಡ್ಯೂಸ್ ಮಾಡ್ತವೆ. ಆದರೆ ನೀವೇನಾದರೂ ಅಕಸ್ಮಾತು ಹಿಸ್ಟಮಿನ್ ಹಾಕಿ ನೀವು ಆಲ್ರೆಡಿ ಕಾಂಟ್ರಾಕ್ಷನ್ ಇಂಡ್ಯೂಸ್ ಮಾಡಿದ್ದೆ, so response to acetyl choline, ಅಸ್ ಅಸಿಟೈಲ್ ಕೋಲಿನ್ಗೆ ಏನು ರೆಸ್ಪಾನ್ಸ್ ಬರಬೇಕಾಗಿತ್ತು ಅದು ಸ್ವಲ್ಪ ಕಡಿಮೆ ಆಗ್ಬೋದು. ಅಂದರೆ ಹೋಮೋಜಿನಸ್ ಏನು ಡೌನ್ ರೆಗ್ಯುಲೇಷನ್ ಆಗ್ಬೋದು ಅಥವಾ ಹೆಟ್ರೋಜಿನಸ್ ಡಿಸೆನ್ಸಿಟೈಸೇಷನ್ ಕೂಡ ಆಗ್ಬೋದು. ಅಂದರೆ ಈ ರಿಸೆಪ್ಟಾರ್ಗಳು ಒಂದೊಂದು ರೀತಿಯಲ್ಲಿ ಒಂದೊಂದು ಥರ ಒಂದೊಂದು ಅಂದರೆ ಪ್ರೀವಿಯಸ್ ಎಕ್ಸ್ಪೋಜರ್ ಮೇಲೆ ಡಿಪೆಂಡ್ ಆಗಿ ಅವು ತಮ್ಮ ಕೆಲಸವನ್ನು ಮಾಡ್ತವೆ. ಅದೇ ಥರ ನೀವು ನಾರ್ಮಲ್ ಇರೋರಿಗೆ ಏನಾದರೂ ನಾರ್ಮಲ್ ಪೇಷಂಟ್ ಲೇಡಿ ಲೇಡೀಸ್ಗೆ ನೀವು ಆಕ್ಸಿಟೋಸಿನ್ ಕೊಟ್ಟರೆ ಯುಟ್ರಸ್ ಏನು ಕಾಂಟ್ರಾಕ್ಟ್ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಯಾವ ರಿಸೆಪ್ಟಾರ್ಗಳು ಆಕ್ಸಿಟೋಸಿನ್ ರಿಸೆಪ್ಟಾರ್ಗಳು ಅಷ್ಟೊಂದು ಆ್ಯಕ್ಟಿವ್ ಇರಲ್ಲ. ಆದರೆ ಪ್ರೆಗ್ನೆಂಟ್ ಆದಾಗ ಪ್ರೆಗ್ನೆಂಟ್ ಆದಾಗ ಏನಾಗಿರುತ್ತೆ, ಈಸ್ಟ್ರಸ್ಸು ಈಸ್ಟ್ರೋಜನ್ನು ಜಾಸ್ತಿ ಎಕ್ಸ್ಪೋಜರ್ ಆಗ್ತಾ ಇರುತ್ತೆ. ಈ ಈಸ್ಟ್ರೋಜನ್ ಜಾಸ್ತಿ ಎಕ್ಸ್ಪೋಜರ್ ಆಗಿ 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 ಆಕ್ಸಿಟೋಸಿನ್ ರಿಸೆಪ್ಟಾರ್ಸ್ಗಳು ಜಾಸ್ತಿ ಆಗಿರ್ತವೆ. ಆಕ್ಸಿಟೋಸಿನ್ ರಿಸೆಪ್ಟಾರ್ಸ್ ಜಾಸ್ತಿ ಆದಾಗ, ಅಂದರೆ ತುಂಬ ಗರ್ಭಿಣಿ ಆದಾಗ, ಇನ್ನು ಫುಲ್ ಟರ್ಮ್ ಪ್ರೆಗ್ನೆನ್ಸಿ ಇದ್ದಾಗ ನೀವೇನಾದ್ರೂ ಆಕ್ಸಿಟೋಸಿನ್ ಕೊಟ್ಟರೆ so it will induce the labour, ಸರಿನಾ? ಸೊ ಇಮಿಡಿಯೇಟಾಗಿ ಲೇಬರ್ ಇಂಡ್ಯೂಸ್ ಆಗ್ಬೋದು. ಸೊ ಈ ರೀತಿ ಬಹಳಷ್ಟು ವಿಷಯಗಳು ಇದ್ದಾವೆ. ಸೊ ಹಾಗಾಗಿ ನಾವು ಒಂದೊಂದು ಫಿಸಿಯಲಾಜಿಕಲ್ ಸ್ಟೇಟಸಲ್ಲಿ ರಿಸೆಪ್ಟಾರ್ಗಳು ಅದೇ ಅಗೋನಿಸ್ಟು ಅದೇ ಅಂಟಾಗೋನಿಸ್ಟ್ ಇದ್ದರೂ ಕೂಡ ಒಂದೊಂದು ವಿಧ ವಿಧವಾಗಿ ಅವು ತಮ್ಮ ಕಾರ್ಯವೈಖರಿಯನ್ನು ಮಾಡ್ತವೆ. ಸೊ ಈ ವಿಷಯವನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಸೊ ನಿಮಗೆಲ್ಲ ಈಗ ಅರ್ಥ ಆಯಿತು ಅಂದ್ಕೊಂಡಿದ್ದೇನೆ. ಸೊ ಇನ್ನು ಮುಂದಿನ ಒಂದು ದಿನದಲ್ಲಿ ಮತ್ತೆ ಬೇರೊಂದು ಟಾಪಿಕ್ನೊಂದಿಗೆ ಬರ್ತೇನೆ. ಸೊ ಅಲ್ಲಿವರೆಗೂ ನಿಮಗೆ ಬಾಯ್. ಸೊ ಮತ್ತೆ ಸಿಗ್ತೇನೆ ಮುಂದಿನ ವಾರ.
ಮುಂದಿನ ಅಂದರೆ ನಾಳೆ ಏನಿರಲ್ಲ, ನಾಳೆ ನಾಡ್ದು ಎರಡು ದಿನ ಇರಲ್ಲ. ಮೋಸ್ಟ್ಲಿ ಮಂಡೇ ಅಥವಾ ಟ್ಯೂಸ್ಡೇ ಮತ್ತೆ ನಾನು ಆನ್ಲೈನ್ ಬರ್ತೇನೆ. ಮತ್ತು ನಿಮಗೆ ಹೊಸದಾದ ಒಂದು ವಿಷಯವನ್ನು ತೊಗೊಂಬರ್ತೇನೆ. ಕನ್ನಡ pharmacology ತರಗತಿಗಳು ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಎಲ್ಲ ಜನಗಳಿಗೂ ಎಲ್ಲ ಮಕ್ಕಳಿಗೂ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಸಿಗ್ತೇನೆ. ಇದೇ ರೀತಿ ಬರ್ತಾಯಿರಿ, ಆನ್ಲೈನು ಕೇಳ್ತಾಯಿರಿ. ನನ್ನ ಚಾನಲ್ನ ಲೈವ್ ಚಾನಲ್ನ ಲೈವ್ ಸೆಕ್ಷನ್ಗೆ ಹೋದರೆ ನಿಮಗೆ ಹಳೆ ವೀಡಿಯೋಗಳೆಲ್ಲ ಸಿಗ್ತವೆ. ಸೊ ಅವನ್ನೆಲ್ಲ ನೋಡಿ ಕಲೀರಿ ಚೆನ್ನಾಗಿ, ಒಳ್ಳೆ pharmacology ವಿದ್ಯಾರ್ಥಿಗಳಾಗಿ. ಸೊ ಚೆನ್ನಾಗಿ ಸ್ಕೋರ್ ಮಾಡಿ. ಸೊ ನೀವು ಖುಷಿಯಾಗಿರಿ ಮತ್ತು ನಿಮ್ಮ ಟೀಚರ್ಗಳಿಗೆ ನಿಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರು ತನ್ನಿ. ಸೊ ಧನ್ಯವಾದಗಳು, ಮತ್ತೆ ಸಿಗ್ತೇನೆ.